ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಲ್ ಇಂಡಿಯಾ ಮೋಟಾರ್ ಬೈಕ್ ರೈಡರ್ ಆಗಿ ಬೆಳೆಯುತ್ತಿರುವ ಅರ್ಫಾಜ್ ಅಹ್ಮದ್ ಎಂಬ ಯುವಕನಿಗೆ ಸನ್ಮಾನಿಸಿ ಪ್ರೋತ್ಸಾಹ. ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ನಗರದ ಎಂಟಿಸಿ ರೇಸಿಂಗ್ ಗ್ಯಾರೇಜ್ ವತಿಯಿಂದ ಇಂದು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಎಂಟಿಸಿ ರೇಸಿಂಗ್ ಗ್ಯಾರೇಜ್ ಮಾಲೀಕ ಮುನ್ನಾಭಾಯ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಮೋಟಾರ್ ಬೈಕ್ ರೈಡರ್ ಅರ್ಫಾಜ್ ಅಹಮದ್ ದೇಶದ ಹಲವಾರು ರಾಜ್ಯಗಳಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಗುಜರಾತ್, ನಾಸಿಕ್, ಕರ್ನಾಟಕ, ತಮಿಳುನಾಡು, ಕೇರಳ, ಜೈಪುರ, ಉದಯಪುರ ಸೇರಿದಂತೆ ಇನ್ನಿತರೆ ರಾಜ್ಯಗಳಲ್ಲಿ ಮೋಟಾರ್ ಬೈಕ್ ರೈಡಿಂಗ್ಗಳಲ್ಲಿ ಉನ್ನತ ಪದಕಗಳನ್ನು ಪಡೆದುಕೊಂಡು ಎಂಆರ್ಎಫ್ ರೇಸಿಂಗ್ ಇಂಡಿಯನ್ ಚಾಂಪಿಯನ್ಶಿಪ್ ಕೂಡ ಗಳಿಸಿ ಚಾಮರಾಜನಗರಕ್ಕೆ ಕೀರ್ತಿ ತಂದಿದ್ದಾರೆ ಎಂದು ಹೊಗಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಬ್ದುಲ್ ಜಾಹಿಜ್, ಜಾಹೀರ್ ಪಾಷಾ, ಸಿರಾಜ್, ಅಬ್ದುಲ್ ಖಾದರ್, ಮೊಹಮ್ಮದ್ ರೆಹಮಾನ್ ಉಲ್ಲಾ ಇನ್ನಿತರರು ಭಾಗಿಯಾಗಿದ್ದರು.
ನನ್ನ ಹೆಸರು ಅರ್ಫಾಜ್ ಅಹಮದ್. ನಾನು ಚಾಮರಾಜನಗರದಿಂದ ಬೈಕ್ ರೇಸ್ ಓಡಿಸ್ತಾ ಇದ್ದೀನಿ. ಇಲ್ಲಿ ಗಂಟ ಬರೋ ಕಾರಣ ಮುನ್ನಾ ಬೈ. ನಮ್ಮ ಗಾಡಿ ಎಲ್ಲ ಟ್ಯೂನ್ ಮಾಡಿಕೊಡೋದು ಇವರೇ. ಏನು ರಿಪೇರಿ ಆದ್ರೂ ಇವರು ಮಾಡಿಕೊಡ್ತಾರೆ. ಇಲ್ಲಿ ಗಂಟ ಬರೋ ಕಾರಣ ಎಲ್ಲ ಮುನ್ನಾ ಬೈ ಸಪೋರ್ಟ್ ಇದ್ದಿದ್ದಕ್ಕೆ ಇಲ್ಲಿ ಗಂಟ ನಾನು ಬಂದಿದ್ದೀನಿ. ಇದಕ್ಕೆ ಮುಂದಕ್ಕೂ ಬರ್ತೀನಿ. ಮೇನ್ ಸ್ಪಾನ್ಸರ್ ಬಂದು ಬ್ರ್ಯಾಂಡೆಡ್ ತ್ರಿಶೂರ್.
बेटा पिनाव बिल्कुल करेक्ट है सर।
ಜರ್ಮನಿ
ರಾಜ.
ರೇಸ್ ಓಡಿಸ್ತವ್ರೆ, ಅದಕ್ಕೋಸ್ಕರ ಈ ಸನ್ಮಾನ ಮಾಡ್ತಾ ಇದೀವಿ ನಾವು. ಇಂಡಿಯನ್ ಚಾಂಪಿಯನ್ಶಿಪ್ ಎಲ್ಲ ಓಡಿಸವ್ರೆ, ಜೈಪುರ್, ನಾಗ್ಪುರ್, ಪೂನಾ, ಬಾಂಬೆ ಎಲ್ಲ ಓಡಿಸವ್ರೆ. ಈಗ ಇಂಡಿಯಾದಲ್ಲಿ ಇದು ಕೇರಳ, ತಮಿಳ್ನಾಡು, ಕರ್ನಾಟಕ, ಮೈಸೂರು ಡಿಸ್ಟಿಕ್, ಮಂಗಳೂರು ಅಲ್ಲೆಲ್ಲ ಓಡಿಸವ್ರೆ. ಎಷ್ಟೆರಡು ಮಾಡವ್ರೆ ಸುಮಾರು.
ಸುಮಾರು ಎಷ್ಟು ಪದಕಗಳು ತಗೊಂಡಿದ್ದಾರೆ ಅವರು?
ಹೆಚ್ಚು ಕಡಿಮೆ ಒಂದು ಐವತ್ತಿಂದ ಅರವತ್ತು ಟ್ರೋಫಿ ತಗೊಂಡ್ರೆ. ಎಮ್ ಟಿ ಸಿ ರೇಸಿಂಗಿಂದ ಎಮ್ ಟಿ ಸಿ ರೇಸಿಂಗಿಂದ ಇವ್ರಿಗೆ ಸನ್ಮಾನ ಮಾಡ್ತಾ ಇದೀವಿ ನಾವೀಗ. ನಮಗೆ ಸ್ಪಾನ್ಸರ್ ಬಂದು ಕೇರಳದು ಬ್ಯಾಂಡಡೋಸ್ ಇಂದ ಸ್ಪಾನ್ಸರ್ ಬರ್ತಾ ಇದೆ. ಇದೆಲ್ಲ ಗಾಡಿ ಎಲ್ಲ ಅವ್ರದ್ದೇ ಕಂಪ್ನಿದು. ಇವ್ರು ರೈಡ್ರು ಆ್ಯಂಡ್ ಮೆಕ್ಯಾನಿಕ್ಕು. ಅವ್ರು ಬೆಸ್ಟ್ ರೈಡ್ರು, ನಾವು ಬೆಸ್ಟ್ ವಿನ್ನರ್ ಆಗಿದ್ದೀನಿ. ಈಗ full India championship, M R F championship ಅಂತ ಈಗ ಮಾಡಿದ್ದಾರೆ. ಆಲ್ರೆಡಿ ನಾಗ್ಪುರ್, ಜೋಧ್ಪುರ್ ಅದೆಲ್ಲ ಮಾಡ್ಕೊ ಬಂದಾರೆ. ಜೈಪುರ್ ಎಲ್ಲ ಮಾಡೋರು, ಎಮ್ ಆರ್ ಎಫ್ ಎಲ್ಲ ಮಾಡಿದ್ದಾರೆ. ಆಮೇಲೆ ಕೇರಳಲ್ಲೂ ಪೊಸಿಷನ್ ಮಾಡೋರೆ, ತಮಿಳ್ನಾಡು, ಕರ್ನಾಟಕ. ಈ ಲಾಸ್ಟ್ ಟೈಮ್ ಮಂಗಳೂರು ಇತ್ತು. ಎರಡೂ ಬೆಸ್ಟ್ ರೈಡರ್, ಬೆಸ್ಟ್ ವಿನ್ನರ್ ಮಾಡಿದ್ದಾರೆ. ಎರಡು ರೇಸ್ಲು ಪೊಸಿಷನ್ ಮಾಡಿದ್ದಾರೆ ಮಂಗಳೂರಲ್ಲಿ.
ಇನ್ನೂ ಉನ್ನತ ಹುದ್ದೆಗೆ ಹೋಗಲಿ ಅಂತ ನೀವು ಹಾರೈಸ್ತಿದ್ದೀರಿ.
ಹಾಂ ಸರ್.